Bigg Boss Kannada season 12ರಲ್ಲಿ comedy ಕಿಲಾಡಿಗಳು ಖ್ಯಾತಿಯ ಗಿಲ್ಲಿ ನಟ ಎಲ್ಲರ ಗಮನ ಸೆಳೀತಾ ಇದ್ದಾರೆ. ಹೌದು, ಬಿಗ್ ಬಾಸ್ ನಲ್ಲಿ ಇದೀಗ ಜನರನ್ನ ಮೋಡಿ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕ್ವಾಟ್ಲೆ ಕೊಡೋದನ್ನ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಗಿಲ್ಲಿ ನಟ ಇಂದು ಪ್ರತಿಯೊಬ್ಬ ಕನ್ನಡಿಗರಿಗೂ ತಿಳಿದಿರುವಂಥವ್ರು. ಬಿಗ್ ಬಾಸ್ ಕನ್ನಡ ಸೀಸನ್ 12 ಗೆಲ್ಲುವ ಸ್ಪರ್ಧಿಗಳ ಪಟ್ಟಿಯಲ್ಲಿ ಗಿಲ್ಲಿ ಕೂಡ ಇದ್ದಾರೆ. ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಂತೆ ಗಿಲ್ಲಿಗೆ ಹುಟ್ಕೊಂಡಿರುವ ಅಭಿಮಾನಿಗಳ ಸಂಖ್ಯೆ ದುಪ್ಪಟ್ಟಾಗಿದೆ. ಆದ್ರೆ ಮಂಡ್ಯ ಜಿಲ್ಲೆಯ ಚಿಕ್ಕ ಹಳ್ಳಿಯೊಂದರಲ್ಲಿ ಜನಿಸಿದ ಗಿಲ್ಲಿ ನಟ ಬಿಗ್ ಬಾಸ್ ವರೆಗೂ ಬಂದಿದ್ದಾದ್ರೂ ಹೇಗೆ? ಗಿಲ್ಲಿ ನಟನ ಅಸಲಿ ಹೆಸರೇನು? ಮನೆ ಬಿಟ್ಟು ಹೋಗಿದ್ದ ಗಿಲ್ಲಿ ಮತ್ತೆ ಹಿಂದಿರುಗಿದ್ದು ಯಾವಾಗ? ಇದೆಲ್ಲದರ ಬಗ್ಗೆ ಅವರ ತಂದೆ ಏನ್ ಹೇಳಿದ್ರು ಗೊತ್ತಾ? ಎಲ್ಲಿದೆ ನೋಡಿ. ಗಿಲ್ಲಿ ತಂದೆ ಗಿಲ್ಲಿ ಅವರ ಬಗ್ಗೆ ಸಿಕ್ಕಾಪಟ್ಟೆ ಕೆಲಸ ಕೊಡುತ್ತಿದ್ದಾಗಿ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಬಿಗ್ ಬಾಸ್ ನಲ್ಲಿ ಶರ್ಟ್ ಬಿಚ್ಚಿಟ್ಟು ಬನಿಯನ್ನಲ್ಲಿ ಇರ್ತಾನೆ, ಅದೇ ರೀತಿ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ನನಗೆ ಹುಷಾರಿಲ್ಲ ಅಂತಂದಾಗ ಕುರಿಗಳನ್ನ ಮೇಯಿಸ್ಕೊಂಡು ಬಂದಿದ್ದಾನೆ. ಅಂತಹ ಮನುಷ್ಯ ಇವತ್ತು ನನ್ನ ಮುಂದೆ ಮೈಕ್ ಹಿಡಿಸಿದ್ದಾನೆ ಅಂದ್ರೆ ಬಹಳ ಹೆಮ್ಮೆ ಅಂತ ಸಂದರ್ಶನ ಒಂದರಲ್ಲಿ ಗಿಲ್ಲಿ ತಂದೆ ತಿಳಿಸಿದ್ದಾರೆ. ಗಿಲ್ಲಿಯವರ ಹಳ್ಳಿಯ ಸಮೀಪವಿರುವ ಬಂಡೂರಿನ ಶಾಲೆಯಲ್ಲಿ ಹೈಸ್ಕೂಲ್ನ ಮುಗಿಸಿದ್ದಾರೆ. ಆಮೇಲೆ ಕೆಎಂ ತೊಟ್ಟಿಯಲ್ಲಿ ಶಿಕ್ಷಣ ಮುಂದುವರಿಸಿದ್ದಾರೆ. ನಂತರ ITI pass ಮಾಡಿದ್ದಾರೆ. ಅವರ ತಂದೆ ಮಗನ್ನ BHEL ನಲ್ಲಿ ಕೆಲಸಕ್ಕೆ ಸೇರಿಸಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ITI results ಬರುವುದಕ್ಕೂ ಮುನ್ನವೇ ಗಿಲ್ಲಿ ಮನೆ ಬಿಟ್ಟು ಹೋಗಿದ್ರು. ITI ನಲ್ಲಿ ಮೊದಲೇ 2 ಸಬ್ಜೆಕ್ಟ್ಗಳಲ್ಲಿ ಫೇಲ್ ಆಗಿದ್ರು. ಈ ಬಾರಿ ಕೂಡ ಫೇಲ್ ಆಗಿರ್ಬೇಕು, ಅದಕ್ಕೆ ಮನೆ ಬಿಟ್ಟು ಹೋಗಿದ್ದಾನೆ ಅಂತ ತಂದೆ ಅನ್ಕೊಂಡಿದ್ದಾರೆ. ಆದ್ರೆ ಮನೆಯಲ್ಲಿ ಕೆಲಸಕ್ಕೆ ಕಳಿಸ್ತಾರೆಂದು ಗಿಲ್ಲಿ ನಟ ಊರು ಬಿಟ್ಟು ಹೋಗಿದ್ರೆಂದು ತಂದೆ ನೆನಪಿಸಿಕೊಂಡಿದ್ದಾರೆ. ಇನ್ನ ರಜೆ ಸಿಕ್ತು ಅಂದ್ರೆ ಬೆಳಗ್ಗೆ ತನಕ ಸಿನಿಮಾಗಳನ್ನ ನೋಡಿದ್ದ ಅವನಿಗೂ ನನಗೂ ಬಹಳ ಜಗಳ ಆಗ್ತಾ ಇತ್ತು. ಬೆಳಗ್ಗೆ ಆಗೋ ತನಕ ಗಲಾಟೆ ನಡೀತಾ ಇತ್ತು. ಯಾಕಿಷ್ಟು ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದೆ. ಆದ್ರೆ ಕುರಿ ಮೇಯಿಸುವವನ ಮಗ ಇವತ್ತು ಹೀಗಿದ್ದಾನೆ ಅಂದ್ರೆ ಬಹಳ ಸಂತೋಷ ಆಗತ್ತೆ ಎಂದು ಗಿಲ್ಲಿ ನಟನ ತಂದೆ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಮನೆ ಬಿಟ್ಟು ಹೋಗಿದ್ದ ಗಿಲ್ಲಿ ನಟ ನಲ್ಲಿ ಮೂಳೆ ಅಂತ ಬಂದು ಸಿನಿಮಾದಲ್ಲಿ ನಟಿಸಿದ್ದಾರೆ. ಆಗ್ಲೇ ಊರಿಗೆ ಹಿಂತಿರುಗಿ ಬಂದಿದ್ರು ಎಂದು ತಂದೆ ನೆನಪಿಸಿಕೊಂಡಿದ್ದಾರೆ. ಮನೆ ಬಿಟ್ಟು ಹೋದ್ಮೇಲೆ ಮಾಡಿರೋ ಕೆಲಸ ಒಂದೆರಡಲ್ಲ, ಏನೇನು ವಿಚಿತ್ರ ಕೆಲಸ ಮಾಡ್ತಿದ್ದಾನೆ. ಇನ್ನ ಈ ನಲ್ಲಿ ಮೂಳೆ ಅನ್ನೋ ಸಿನಿಮಾ ತೆಗೆದು ಅದನ್ನ ಮೊಬೈಲ್ಗೆ ಬಂದ ಮೇಲೆ ಊರಿಗೆ ವಾಪಸ್ ಬಂದಿದ್ದು ಅಂತ ತಿಳಿಸಿದ್ದಾರೆ. ನಲ್ಲಿ ಮೂಳೆ ಶಾರ್ಟ್ ಫಿಲ್ಮ್ ನಲ್ಲಿ ನಟಿಸಿದ ಬಳಿಕ ಕಾಮಿಡಿ ಕಿಲಾಡಿಗೆ ಸೇರ್ಕೊಂಡಿದ್ರು. ಅಸಲಿಗೆ ಅವರ ನಿಜವಾದ ಹೆಸರು ಗೊತ್ತಾ? ಮನೆಯಲ್ಲಿ ಅಪ್ಪ ಅಮ್ಮ ಇಟ್ಟ ಹೆಸರು ನಟರಾಜ್ ಅಂತ. ಶಾರ್ಟ್ ಫಿಲಂ ನಲ್ಲಿ ನಟಿಸಿದ ಮೇಲೆ ಗಿಲ್ಲಿ ನಟ ಅಂತ ಫೇಮಸ್ ಆಗಿರುವಂತದ್ದು. ಅಂದಿನಿಂದ ಇಂದಿನವರೆಗೂ ಕನ್ನಡಿಗರಿಗೆ ಗಿಲ್ಲಿ ನಟ ಅಂತಲೇ ಫೇಮಸ್. ಗಿಲ್ಲಿ ನಟ ಅಂತಲೇ ಜನಪ್ರಿಯರಾಗಿ ಬಿಟ್ಟಿದ್ದಾರೆ. ಕಿರುಚಿತ್ರದಲ್ಲಿ ಗಿಲ್ಲಿ ನಟಿಸ್ತಾ ಇದ್ದಂತೆ ಅವರ ತಂದೆ ಕೂಡ ಏನಾದ್ರೂ ಮಾಡ್ಲಿ ಅಂತ ಬಿಟ್ಬಿಟ್ಟಿದ್ರು. ಈಗ ಬಿಗ್ ಬಾಸ್ ಮನೆವರೆಗೂ ಬಂದು ನಿಂತಿದ್ದಾರೆಂದು ತಿಳಿಸಿದ್ದಾರೆ.